ಎಲ್ಲರಿಗೂ ನಮಸ್ಕಾರ, ನಾನು ಸ್ವಾಮಿ. ಇವತ್ತಿನ job ಇನ್ಫಾರ್ಮೇಷನ್ ಬಂದು ಬೆಂಗಳೂರಿನ ಹೊಸಕೋಟೆನಲ್ಲಿ job ಇದೆ. ಇದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ಈ ಒಂದು ಜಾಬ್ಗೆ ನೀವು ಜಾಯಿನ್ ಆಗೋದಕ್ಕೆ ಇಲ್ಲಿ ಯಾರಿಗೂ ಕೂಡ ಒಂದು ರೂಪಾಯಿನೂ ನೀವು ಕೊಡೋದು ಇರೋದಿಲ್ಲ. ಇದು ಫ್ರೀ ಜಾಯ್ನಿಂಗ್ ಆಗಿರುತ್ತೆ. ಈ ಚಾನಲಲ್ಲಿ ನಾನು ಪ್ರತಿದಿನ ಫ್ರೀ ಜಾಯ್ನಿಂಗ್ ಇರುವಂಥ job ಇನ್ಫಾರ್ಮೇಷನ್ಗಳನ್ನ ಮಾತ್ರ ನಾನು ತಿಳಿಸ್ಕೊಡ್ತಾ ಇರ್ತೀನಿ. ಹಾಗಾಗಿ ಕೆಲಸ ಹುಡುಕ್ತಾ ಇರುವಂಥವರೆಲ್ಲ ಮರಿದೇನೆ ಈ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಆನ್ ಮಾಡ್ಕೊಂಡು ವೀಡಿಯೋಸ್ಗಳನ್ನ ನೋಡ್ತಾ ಇರಿ. ಹಾಗೆಯೇ ಈ ಒಂದು ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ. ಬನ್ನಿ, ನಾನೀಗ ಈ ಒಂದು job ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಬ್ಲಿಂಕಿಟ್ ಕಂಪ್ನಿನಲ್ಲಿ ಪಿಕ್ಕರ್ ಪ್ಯಾಕರ್ ಕೆಲಸಕ್ಕೆ ಹುಡುಗರುಗಳು ಬೇಕಾಗಿದ್ದಾರೆ. ಈ ಒಂದು job ಸಿಗ್ತಾ ಇರೋದು ಓನ್ಲಿ ಫಾರ್ ಬಾಯ್ಸಿಗೆ ಮಾತ್ರ. ಇಲ್ಲಿ ಹುಡುಗರುಗಳನ್ನ ಮಾತ್ರ ಕೇಳಿದ್ದಾರೆ. ಇವ್ರುಗಳ ಏಜ್ ಲಿಮಿಟನ್ನು ನೋಡೋದಾದರೆ 19 ವರ್ಷದಿಂದ 35 ವರ್ಷ ಈ ಏಜ್ನವ್ರನ್ನ ಬೇಕು ಅಂತ ಹೇಳಿದ್ದಾರೆ. ಇವ್ರುಗಳ ಎಜುಕೇಷನ್ನ ನೋಡೋದಾದರೆ ಮಿನಿಮಮ್ 10th pass ಆಗಿದ್ದರೆ ಸಾಕು. ನಿಮಗಿಲ್ಲಿ ಸಂಬಳ ಬಂದು 15,000 ಸಂಬಳ ಇರುತ್ತೆ, ಪ್ಲಸ್ PF ಇರುತ್ತೆ. ನಿಮಗೆ ಕಂಪ್ನಿ ಕಡೆಯಿಂದ ರೂಮ್ ಇರುತ್ತೆ. ಊಟ ಬಂದು ಒನ್ ಟೈಮ್ ಮಾತ್ರ ನಿಮಗೆ ಫ್ರೀ ಇರುತ್ತೆ. ಕಂಪ್ನಿ ಕಡೆಯಿಂದ ರೂಮ್ನ ಕೊಡ್ತಾ ಇದ್ದಾರೆ, ಊಟ ಕೊಡ್ತಾ ಇದ್ದಾರೆ. ಊಟ ಮಾತ್ರ ನಿಮಗೆ ಒನ್ ಟೈಮ್ ಮಾತ್ರ ನಿಮಗೆ ಊಟ ಸಿಗುತ್ತೆ ಕಂಪ್ನಿ ಕಡೆಯಿಂದ. ನೀವು ಇನ್ನು ಎರಡು ಟೈಮು ನೀವು ಊಟನ ನೀವೇ ನೋಡ್ಕೋಬೇಕಾಗಿರುತ್ತೆ. ಈ ಒಂದು job ಸಿಗ್ತಾ ಇರೋದು ಬೆಂಗಳೂರಿನ ಹೊಸಕೋಟೆನಲ್ಲಿ. ಈ ಒಂದು job ನಿಮಗೆ ಸಿಗ್ತಾ ಇದೆ. ಈ ಒಂದು ಕೆಲಸಕ್ಕೆ ಹೋಗೋದಕ್ಕೆ ಇಂಟ್ರೆಸ್ಟ್ ಇರುವಂತಹ ಹುಡುಗರುಗಳು, ನಾನು ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿರ್ತೀನಿ. ಆ ಒಂದು ನಂಬರ್ಗೆ ನೀವೇ ನೇರವಾಗಿ ಕಾಲ್ ಮಾಡಿ ಈ ಒಂದು ಕೆಲಸಕ್ಕೆ ಬೇಗ ಬೇಗ ಹೋಗಿ ಜಾಯಿನ್ ಆಗಿ. ಇದಿಷ್ಟು ಈ ಒಂದು job ಇನ್ಫಾರ್ಮೇಷನ್ ಆಗಿತ್ತು. ಇಂತಹ ಫ್ರೀ job ಇನ್ಫಾರ್ಮೇಷನ್ಗಳಿಗಾಗಿ ಈ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಆನ್ ಮಾಡ್ಕೊಂಡು ವೀಡಿಯೋಸ್ಗಳನ್ನ ನೋಡ್ತಾ ಇರಿ. ಒಂದು ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆಯೇ ನಿಮ್ಗೆ ಗೊತ್ತಿರೋ ಫ್ರೆಂಡ್ಸ್ಗಳು ಯಾರಾದರೂ job ಸರ್ಚ್ ಮಾಡ್ತಾಯಿದ್ರೆ ಅಂಥವ್ರಿಗೆಲ್ಲ ಈ ಒಂದು ವಿಡಿಯೋನ ಶೇರ್ ಮಾಡಿ. ಈ ಒಂದು job ಬಗ್ಗೆ ಅವ್ರಿಗೂ ಕೂಡ ತಿಳಿಸಿ. ಇದಿಷ್ಟು ಈ ಒಂದು job ಇನ್ಫಾರ್ಮೇಷನ್ನು. ಈ ಒಂದು ವಿಡಿಯೋ ನೋಡಿದ್ದಕ್ಕೆಲ್ಲರಿಗೂ thank you.